ಬಂದಿದ್ದೇನೆ. ನಾನು ಅಧ್ಯಕ್ಷ ಇದೇ ಸಿಂದೋಗಿಯ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಈಗ ಎರಡು ವರ್ಷಗಳಾಯಿತು. ಈ ಒಂದು ನಮ್ಮ ತರಬೇತಿಯಲ್ಲಿ, ಮೂರು ದಿನದ ತರಬೇತಿಯಲ್ಲಿ ನಮಗೆ ಒಕ್ಕೂಟ ಯಾಕೆ ಬೇಕು, ಅದರ ರಚನೆ ಮತ್ತು ಅದರ ಪ್ರಕ್ರಿಯೆಯನ್ನು ತಿಳಿಸಲಾಯಿತು. ನಮಗೆ ಪದಾಧಿಕಾರಿಗಳು ಯಾರು, ಅವರನ್ನು ಯಾರು ಆಯ್ಕೆ ಮಾಡುತ್ತಾರೆ ಅನ್ನೋದು ತಿಳಿಸ್ಕೊಟ್ರು. ಅದಾದಮೇಲೆ ಹಣಕಾಸು ನಿರ್ವಹಣೆ, ಹಣಕಾಸು ನಿರ್ವಹಣೆಯನ್ನು ಮಾಡಲು ನಮಗೆ ಬೇಕಾದಂಥ ದಾಖಲೆಗಳು ಏನೇನು ಅನ್ನೋದು ತಿಳಿಸ್ಕೊಟ್ರು ತರಬೇತಿಯಲ್ಲಿ. ಹಾಗೆಯೇ ಸಂವಹನ, ನಾವು ಸಂವಹನದ ರೀತಿಯಲ್ಲಿ ನಾವು ಹೇಗೆ ಮಾತು ಸ್ಪಷ್ಟವಾಗಿದ್ದರೆ ಆಲಿಸುವುದು, ಹಾಗೆ ಮತ್ತು ಕೇಳಿಸುವ ಗುಣ ಮತ್ತು ತಾಳ್ಮೆಯನ್ನು ಇರಬೇಕು ಎಂದು ಸಂವಹನದಲ್ಲಿ ನಮಗೆ ಏನು ಕಾರ್ಯದರ್ಶಿಯ ಜವಾಬ್ದಾರಿ ಏನು, ಖಜಾಂಚಿಯವರು ಏನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಟ್ರು. ಮತ್ತು ಕಾರ್ಯಕಾರಿ ಸಮಿತಿಯವರು ಏನು ಕೆಲಸ ಮಾಡಬೇಕು ಮತ್ತು ಅವರ ಜವಾಬ್ದಾರಿಗಳನ್ನು ಹೇಗೆ ನಿಭಾಯಿಸಬೇಕು ಅನ್ನೋದು ನಮಗೆ ಹೇಳ್ಕೊಟ್ರು. ಈ ಮೂರು ದಿನದ ತರಬೇತಿಯಲ್ಲಿ ನಾವು ಹಲವಾರು ವಿಷಯಗಳನ್ನು ತಿಳ್ಕೊಂಡ್ವಿ.